ಅಂತಾರಾಷ್ಟ್ರೀಯ ಬಹುಮುಖ ಕಲಾವಿದ John Devaraj ಆರ್ ಕೆ ನಾರಾಯಣ್ ಅವರ ಮಾಲ್ಗುಡಿ ಡೇಸ್ ಕಥೆಯಲ್ಲಿ ಬರುವ ಊರಿನ ಚಿತ್ರಣಕ್ಕೆ ನೈಜ ರೂಪ ಕೊಟ್ಟವರು. ಪರಿಸರ ನಾಶ, ಯುದ್ಧ, ಪ್ರಾಣಿ ಹಿಂಸೆ ವಿಚಾರದಲ್ಲಿ ಸಾಕಷ್ಟು ಚಳುವಳಿಯನ್ನ ಮಾಡಿದವರು. ಬೀದಿ ನಾಟಕ, ನೃತ್ಯ, ಸಂಗೀತ, ಚಿತ್ರಕಲೆ, ಶಿಲ್ಪಕಲೆ ಹೀಗೆ ಹತ್ತು ಹಲವು ಪ್ರಕಾರದಲ್ಲಿ ಸಾಧನೆ.
ನಮಸ್ಕಾರ, welcome back to Gandhada Beedu. Main ಆಗಿ ನಿಮ್ಮಲ್ಲಿ ತುಂಬಾ ವಿಭಿನ್ನ ಅಂತ ಅನ್ಸುವಂಥದ್ದು ಏನು ಅಂತ ಹೇಳಿದ್ರೆ ಸರ್, ಸಾಕಷ್ಟು ವಾರ್ ರಿಲೇಟೆಡ್ ಆಗಿರುವಂಥ ಸಾಹಿತ್ಯ ಬರೆದಿರುವಂಥ ಸಾಕಷ್ಟು ಕಲಾವಿದರ ಸಾಹಿತ್ಯವನ್ನ ಕನ್ನಡಕ್ಕೆ ಅನುವಾದಿಸಿ, ಸೊ ಯುದ್ಧ ಬೇಡ ಅನ್ನುವಂಥ ಮೆಸೇಜನ್ನು ನೀವು ಎಲ್ಲೆಡೆ ಹರಡಿಸ್ತಾ ಇದ್ದೀರಾ. ಸೊ ಸಂಗೀತವನ್ನು ಕಂಪೋಸ್ ಮಾಡೋದ್ರ ಮೂಲಕ ಆಗಿರ್ಬೋದು, ಸ್ವತಃ ನೀವೇ ಹಾಡೋದ್ರ ಮೂಲಕ ಆಗಿರ್ಬೋದು. ಸೊ ಇದು ಯಾಕೆ ಕಾನ್ಸೆಪ್ಟ್ ಹುಟ್ಕೊಂತು ನಿಮಗೆ ಅಂತ ಹೇಳಿ?
ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಲೈಫನ್ನು ಚೇಂಜ್ ಮಾಡೋದು ಮ್ಯೂಸಿಕ್ಕೆ.
ಹ್ಮ್
ಈಗ ಬಾಬ್ ಮಾರ್ಲೆ ಅಂತವರು, ಬಾಬ್ ಡಿಲನ್ ಅಂತವರು, ಬಾಬ್ ಡಿಲನ್ ಬಂದ್ಬಿಟ್ಟು ಆ್ಯಕ್ಚುಲಾಗಿ ಈ ಹಾಡಿನ ಮೂಲಕ "The answer, my friend, is blowing in the wind" ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಅಂದರೆ ಈ ಉತ್ತರ ನನ್ನ ಗೆಳೆಯ ಎಲ್ಲೆಲ್ಲೂ ಬೀ ಬೀರುತ್ತಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಸೊ ಅಂದರೆ ಅರ್ಥ ಏನು ಅಂತ ಹೇಳಿದ್ರೆ, ಈ ಆನ್ಸರ್ ನಮ್ಮಲ್ಲೇ ಇದೆ, ನಾವೇ ತಡೆ ಕಟ್ಟಬೇಕು, ಬೇರೆ ಯಾರು ಬಂದು ನಮ್ಗೆ ಯುದ್ಧ ಸ್ಟಾಪ್ ಮಾಡಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಓಕೆ
ಈ ಹಾಡುಗಳನ್ನ ಪಾಪ್ಯುಲರೈಸ್ ಮಾಡೋದು, ಈ ಕಂಟೆಂಟ್ ಆ್ಯಂಡ್ ಥೀಮ್ ಮಾ ಪಾಪ್ಯುಲರೈಸ್ ಮಾಡೋದು ಕಲಾವಿದರು.
ಹ್ಮ್ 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 ಓಕೆ
ಹಾಗಾಗಿ ಈ ಹಾಡು ಹೇಳಬೇಕಾಗಿರುತ್ತೆ. ಸೊ ಬಾಬ್ ಮಾರ್ಲೆ ಉದಾಹರಣೆಗೆ, ಬಾಬ್ ಮಾರ್ಲೆ ಬಫಲೋ ಸೋಲ್ಜರ್ ಅಂತ ಹಾಡು ಬರ್ದ.
ಹ್ಮ್ ಓಕೆ
ಬಫಲೋ ಸೋಲ್ಜರಲ್ಲಿ ರೈತರ ಬಗ್ಗೆ ಬರೆದಿದ್ದಾತ. ಸೊ ನಾನು ಈ ಅಂತಾರಾಷ್ಟ್ರೀಯ ಪ್ರಖ್ಯಾತ ಹಾಡುಗಳನ್ನ ಕನ್ನಡಕ್ಕೆ ತಗೊಂಡು ಬಂದೆ.
ಹ್ಮ್ ಹ್ಮ್
ಈ ಸಾಹಿತಿಗಳಿಗೆ ಯಾವ ರೀತಿಯಲ್ಲಿ ನಾವು ಒಂದು ಚಾಲೆಂಜ್ ಮಾಡ್ಬೋದು, ಈಗ ಬರುವ ಸಾಹಿತಿ ಜ ಪೀಳಿಗೆ ಯಾವ ರೀತಿಯಲ್ಲಿ ಕಂಟೆಂಟಲ್ಲಿ ಸಾಕದಷ್ಟು ಮಾಡಬೇಕು ನೋಡಿ.
ಹ್ಮ್ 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 ಹ್ಮ್
ಉದಾಹರಣೆಗೆ ಈ ಪ್ರತಿ ವರ್ಷ ಇನ್ನೂರು ಮುನ್ನೂರು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್ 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 ಓಕೆ ಹ್ಮ್
ಬಾಬ್ ಮಾರ್ಲೆ ಇದ್ರ ಬಗ್ಗೆ ಬರ್ದ. ನಮ್ಮ ಕಲಾವಿದರು ಯಾಕೆ ಬರೀಬಾರ್ದು ಇದನ್ನು?
ಹ್ಮ್
ಯಾಕೆ ಈ ಹೋರಾಟಗಳು ರೈತರ ಬಗ್ಗೆ ಯಾಕೆ ಬರೀಬಾರ್ದು?
ಹ್ಮ್ ಹ್ಮ್
ಸೊ ನಾನೊಬ್ಬ ರೈತನ ಮಗನಾಗಿ ರೈತ ಕವನ ಬರೆದ್ರೆ ಮಾತ್ರ ಕ್ರಾಂತಿ ಆಗುತ್ತೆ ಅಂತ ಹೇಳ್ತೀನಿ ನಾನು.
ಹ್ಮ್
ಹಾಗಾಗಿ ಈ ಹಾಡುಗಳ ಬರೀಬೇಕು ಅಂತ.
ಸೊ ಒಂದು ಹಾಡು ಸರ್, ಬಾಬ್ ಮಾರ್ಲೆ ಅವರದ್ದು ನಿಮ್ಮ ಇಷ್ಟದ ಹಾಡು.
ಓಕೆ, ಈ ಯೋ ಯೋ ಒಂದು ಕೊರ್ ಕೋರಸ್ ಕೊಡಬೇಕು.
Okay
Okay, buffalo soldier tread like Rasta. ಕನ್ನಡದಲ್ಲಿ ಹೇಳ್ಬೇಡ.
ಹ್ಮ್
ಓಕೆ, ನಾನು ಹೇಳಿದ್ದಂದರೆ ವರ್ಡ್ಸ್ ರಿಪೀಟ್ ಮಾಡಿ. ಎಮ್ಮೆ ತಮಣ್ಣ ಎಮ್ಮೆ ತಮಣ್ಣ ಊರಿನ ಕೆಂಪಣ್ಣ,
ತಮ್ಮಣ್ಣ ಊರಿನ ಕೆಂಪಣ್ಣ
ಬೆಳೆಯುತ್ತಾನೆ ಅನ್ನ,
ಬೆಳೆಯುತ್ತಾನೆ ಅನ್ನ,
ಓದಿಯುತ್ತಾರೆ ಇವನ,
ಒದೆಯುತ್ತಾರೆ ಇವನ
ಎಮ್ಮೆ ತಮ್ಮಣ್ಣ
ಎಮ್ಮೆ ತಮ್ಮಣ್ಣ
ನಾಡಿನ ಹೃದಯ.
ನಾಡಿನ ಹೃದಯ.
ಓಯ್ಯೋ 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 ಯೋ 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 ಯೋ, ಕಮಾನ್. ಓಯ್ಯೋ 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 ಯೋ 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 ಯೋ. Buffalo soldier, buffalo so thread like Rasta,
Soldier, like a Rasta,
stolen from Africa, stolen from Africa, brought to America,
stolen from Africa, brought to America,
fighting on arrival,
fighting on the rival,
fighting for survival.
fighting for the survival.
Yo, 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 oh, yo, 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 oh, yo, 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 hey, ಎಮ್ಮೆ ತಮ್ಮಣ್ಣ
ಎಮ್ಮೆ ತಮ್ಮಣ್ಣ
ಊರಿನ ಕೆಂಪಣ್ಣ,
ಊರಿನ ಕೆಂಪಣ್ಣ,
ಬೆಳೆಯುತ್ತಾನೆ ಅನ್ನ,
ಬೆಳೆಯುತ್ತಾನೆ ಅನ್ನ,
ಓದಿಯುತ್ತಾರೆ ಇವನ,
ಓದಿಯುತ್ತಾರೆ ಇವನ.
ಎಮ್ಮೆ ತಮ್ಮಣ್ಣ
ಎಮ್ಮೆ ತಮ್ಮಣ್ಣ
ನಾಡಿನ ಹೃದಯ.
ನಾಡಿನ ಹೃದಯ.
ಓಯ್ಯೋ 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 ಯೋ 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 ಯೋ. ಜೊತೆ ಜೊತೆಗೆ ಪ್ಲೇ ಮಾಡಬೇಕು ಅಂದರೆ ಭಾರಿ ಒಂದು ಕಷ್ಟ.
ಹ್ಮ್ ಹ್ಮ್
ಬಟ್ ಈಗ ನನಗೆ ರೂಢಿ ಆಗೋಗಿದೆ.
ಓಕೆ.
ಸೊ ನಿಮ್ಮ ಬ್ರೈನ್ನ ಸ್ಪ್ಲಿಟ್ ಮಾಡಬೇಕು. ಇದು ಗಾಳಿಯಲ್ಲಿ ವರ್ಕ್ ಆಗುತ್ತೆ, ಇದು ಸ್ಟ್ರಿಂಗ್ ಇನ್ಸ್ಟ್ರೂಮೆಂಟ್, ಈ ಸ್ಟ್ರಿಂಗ್ ವಾದ್ಯ, ಇದು ಗಾಳಿ ವಾದ್ಯ.
ಹ್ಮ್ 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 ಹ್ಮ್
ಸೊ ಎರಡು ಪ್ಲೇ ಮಾಡ್ತಾ ಇದು ಎರಡೂ ಪ್ರ ಗೊತ್ತಿರಬೇಕು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಮೈಂಡನ್ನು ಸ್ಪ್ಲಿಟ್ ಮಾಡಿ ಡಿವೈಡ್ ಮಾಡಬೇಕು.
ಹ್ಮ್ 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 ಓಕೆ.
ಭಾರಿ ಕಷ್ಟ ಇದು, ಬಟ್ ಅದು ಮಾಡ್ಬೇಕು ಅದನ್ನು. ಹ್ಞೂ
ಸೊ ಅದು ಹೇಗೆ ಸರ್, ಫಸ್ಟಿಗೆ ನೀವು ಸಿಂಗಲ್ ಆಗಿ ನುಡಿಸ್ತಾ ಇದ್ರ, ಅದನ್ನ ಕಂಬೈನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರ ಆಮೇಲೆ?
ಹಾಂ, ಇದು ಇದೊಂದು ಸ್ಟೈಲ್, ಇದು ಬಾಬ್ ಡಿಲನ್ ಸ್ಟೈಲ್ ಇದು.
ಹ್ಮ್ ಹ್ಮ್
ಗಿಟಾರ್ನ ಫಸ್ಟ್ ತಜ್ಞರಾಗಿರ್ಬೇಕು, ಗಿಟಾರ್ನ ಇದನ್ನು ತಜ್ಞರಾಗಿರ್ಬೇಕು ಬರೀ ಹಾಗೇನೆ.
ಹ್ಮ್ ಹ್ಮ್ ಹ್ಮ್
ಅದಾದ ಮೇಲೆ ಇದನ್ನು ನೋಡಿ, ಇದು ಎಷ್ಟು ಅದ್ಭುತ ಅಂತ ಹೇಳಿದ್ರೆ ಈ
ಹೌದು, ಹಾಗೆ ಫಿಕ್ಸ್ ಮಾಡಿರೋದು.
ಹೌದೌದು,
ಹ್ಮ್ ಹ್ಮ್
ನಾವು ಭಾಳ ವರ್ಲ್ಡ್ ಕ್ಲಾಸಿಕ್ಸ್ ಎಲ್ಲ ಪ್ಲೇ ಮಾಡ್ಬೋದು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಇದು. ನಾನು ಪ್ಲೇ ಮಾಡಿದ್ದು ಭಾಳ ಫೇಮಸ್ ಕ್ಲಾಸಿಕಲ್, ವೆಸ್ಟರ್ನ್ ಕ್ಲಾಸಿಕಲ್.
ಹ್ಮ್. ಓಕೆ.
ಈ ಒಂದು ಒಂದು ಸಣ್ಣ ಕತೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಇಳೆಯರಾಜ ಬಂದ್ಬಿಟ್ಟು ಲಂಡನಲ್ಲಿ ಪ್ಲೇ ಮಾಡಿದ್ರು. ಇದು ಆ್ಯಕ್ಚುಲಾಗಿ ಮೂರು ಸಾವಿರ ಮ್ಯೂಸಿಷಿಯನ್ಸ್ ಪ್ಲೇ ಮಾಡ್ತಾರೆ.
ಹ್ಮ್ ಹ್ಮ್.
ನಾನು ಈಗ ಪ್ಲೇ ಮಾಡಿದ್ದು ಲಂಡನ್ ಹೋಗಿ ಪ್ಲೇ ಮಾಡಿದಾಗ ಆ ಲಂಡನ್ ಡೈರೆಕ್ಟರ್ ಹೇಳ್ತಾನೆ, Mister Ilaiyaraaja, you are very great, ನೀನು ನಮ್ಮ ಎಲ್ಲ ಮಾಸ್ಟರ್ ಜೊತೆಗೆ ನಿನ್ನ ಹೆಸರು ಕೂಡ ಹಾಕಬೇಕು ಅಂತಾನೆ.
ಹ್ಮ್ ಹ್ಮ್. ಹ್ಮ್.
ಆಗ ಇಳೆಯರಾಜ ಏನು ಹೇಳ್ತಾನೆ, ಸರ್ I am greater ಅಂತಾನೆ.
ಹ್ಮ್.
ನೋಡಿ, ಒಬ್ಬ ಭಾರತೀಯನಾಗಿ ಕಪ್ಪು ಮನುಷ್ಯ ಅವನು, I am greater ಅಂತಾನೆ.
ಹ್ಮ್ ಹ್ಮ್.
ಯಾಕೆ ಅಂತ ಹೇಳ್ತಾನೆ. ಅವ್ರು ಹೇಳ್ತಾನೆ, ನಿಮ್ಮ masters they knew only western classical, but I know Carnatic, I know ghazal, I know folk music, I am much more greater than they knew only one music, I know many other music ಅಂತಾನೆ.
ಹ್ಮ್ ಹ್ಮ್.
ಸೊ ಯಾಕೆ ಹೇಳ್ತೀನಿ, this is me. ಈ ತತ್ವನ ನಾವು ಭಾರತೀಯರಾಗಿ ನಮಗಿನ್ನೂ ಹೆಚ್ಚು ಗೊತ್ತಿದೆ, ನಮ್ಮ ಸಂಸ್ಕೃತಿ ಭಾಳ ರಿಚ್ ಆಗಿದೆ.
ಹ್ಮ್. ಹ್ಮ್ ಹ್ಮ್.
ನೋಡಿ, ಇದು ನಾನು ಆ್ಯಕ್ಚುಲಿ ಒಂದು ಕ್ಲಾಸಿಕಲ್ ಪೀಸ್ ಪ್ಲೇ ಮಾಡಿದೆ, ಓ ಟು ಜಾಯ್ ಅಂತ. ಈಗ ಅದು ಜರ್ಮನ್ ನ್ಯಾಷನಲ್ ಆಂಥಮ್ ಅದು.
ಓ ಓಕೆ. ಹ್ಮ್ ಹ್ಮ್.
ನಾನು ಯಾವಾಗಲೂ ಹೋಗಿ ನಿಂತ್ಕೊಂಡು ಆರ್ಕೆಸ್ಟ್ರಾಗಳು ಪ್ಲೇ ಮಾಡಿದಾಗ ಅಲ್ಲಿ ನಿಂತ್ಕೊಂಡು ಕೇಳ್ತಾ ಇರೋದು.
ಹ್ಮ್ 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 ಹ್ಮ್.
ಕೇಳಿ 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 ಅದನ್ನು ಹಾಗೆ ಪ್ಲೇ ಮಾಡ್ತೀನಿ.
ಹ್ಮ್.
ಈ ಒಂದು ಸಣ್ಣ ಇನ್ಸ್ಟ್ರೂಮೆಂಟು it's very beautiful, ಇದು ಡಾಮಿನೇಟ್ ಮಾಡಾಕ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್.
ಇದು ಯುದ್ಧದ ಬಗ್ಗೆ ಹಾಡು ಬಾಬ್ ಡಿಲನ್. ಈ ಒಂದು ಹಾಡು ಬಾಬ್ ಡಿಲನ್ ಬರೆದಾಗ, ವಿಯೆಟ್ನಾಂ ವಾರ್ ಮೇಲೆ ಬಾಂಬ್ ಅಮೆರಿಕ ಅವ್ರು ದಾಳಿ ಮಾಡಿದಾಗ ಈ ಹಾಡನ್ನ ಬರೆದ್ರು. ಈ ಹಾಡೇ ಒಂದು ಆ, ಈ ಯುದ್ಧನ ತಡೀತು ಅಂತ ಅನ್ಸುತ್ತೆ ನನಗೆ. So this the power of music. ಮಿಲಿಯಾಂತರ ಕಲಾವಿದರನ್ನ ಸೃಷ್ಟಿ ಮಾಡಿದವರು ಬಾಬ್ ಡಿಲನ್. ಅದ್ರಲ್ಲಿ ನಾನೊಬ್ಬ. ಇಂಗ್ಲೀಷಲ್ಲಿ ಫಸ್ಟ್ ವರ್ಸ್ ಹಾಡಿ ಆಮೇಲೆ ಕನ್ನಡದಲ್ಲಿ ಹೇಳ್ತೀನಿ ನಿಮಗೆ. ಸೊ ಈ ಈ ಪ್ರಖ್ಯಾತ ವಿಶ್ವ ಪ್ರಖ್ಯಾತ ಹಾಡುಗಳನ್ನ ಕನ್ನಡಕ್ಕೆ ತಗೊಂಡ್ಬಂದಿದ್ದೀನಿ, ಕೇಳಿದ್ದು. How many roads must a man walk down before he can see the sign? Yes, how many seas must a white dove sail before she sleeps in the sand? The answer, my friend, is blowing in the wind. The answer is blowing in the wind.
ಈ ಉತ್ತರ ನನ್ನ ಗೆಳೆಯ ಎಲ್ಲೆಲ್ಲೂ ಬೀಸುತ್ತಿದೆ, ಬಿರುಗಾಳಿಯಲ್ಲಿ ಬೀಸುತ್ತಿದೆ. ಎಷ್ಟೆಷ್ಟು ಬೀದಿಗಳು ಅಲಿಯಬೇಕು ಮಾನವೀಯ ಮನುಷ್ಯರೆನ್ನಲು, ಎಷ್ಟು ಬಾರಿ ಯುದ್ಧಗಳು ನಡೆಯಬೇಕು ಆವೇಶ ತಡೆ ಕಟ್ಟಲು. ಈ ಉತ್ತರ ನನ್ನ ಗೆಳೆಯ ಎಲ್ಲೆಲ್ಲೂ ಬೀಸುತ್ತಿದೆ, ಬಿರುಗಾಳಿಯಲ್ಲಿ ಬೀಸುತ್ತಿದೆ. ಈ ಉತ್ತರ ನನ್ನ ಗೆಳೆಯ ಎಲ್ಲೆಲ್ಲೂ ಬೀಸುತ್ತಿದೆ, ಬಿರುಗಾಳಿಯಲ್ಲಿ ಬೀಸುತ್ತಿದೆ.
ಸೊ ಇಲ್ಲೇ ಕಾರ್ನರ್ ಅಲ್ಲಿ ಒಂದು ಟೆಂಪೋ ನಿಂತಿದೆ ಸರ್. ಸೊ ಇದಕ್ಕೂ ಏನಾದ್ರೂ ಕತೆ ಇದೆಯಾ ಅಥವಾ ಸುಮ್ಮನೆ ಇಟ್ಟಿದ್ದೀರಾ?
ಹೌದೌದು ಹೌದು. ಇಲ್ಲ ಇಲ್ಲ, ಇದು ಪಾಕಿಸ್ತಾನವರೆಗೂ ಹೋದ್ವಿ.
ಓ ಹ್ಮ್ ಹ್ಮ್
ಈ ಇದರಲ್ಲಿ ನಾನು ಹೇಳಿದ ಹಾಗೆ ನಿಮಗೆ ಮೂವತ್ತೈದು ಮಕ್ಕಳನ್ನ ನಾವು ಪಾಕಿಸ್ತಾನ್ಗೆ ಸೈಕಲ್ ಮಾಡ್ಕೊಂಡು ಹೋದ್ವಿ. ಇದು ಬಂದ್ಬಿಟ್ಟು ಹಿಂದೆ ಸಪೋರ್ಟ್ ವ್ಯಾನ್ ಆಗಿ ಜೊತೆಗೆ ಬಂತು.
ಓಕೆ.
ಸಪ್ ಇದು ಎರಡ್ ಸಾವಿರದ ಹದಿನಾರರಲ್ಲಿ ಬೆಂಗಳೂರಿಂದ ಲಾಹೋರ್ವರೆಗೂ ನಾವು ಸೈಕಲ್ ಮಾಡ್ಕೊಂಡೇ ಹೋದ್ವಿ.
ಓ ಯಾವಾಗ ಸರ್ ಇದು, ಯಾವ ಇಸವಿಯಲ್ಲಿ? ಓಕೆ. ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಬೆಳಿಗ್ಗೆ ಹೊತ್ತರಲ್ಲಿ ನಾವೆಲ್ಲ ಸೈಕಲ್ ಮಾಡೋದು, ನೈಟಲ್ಲಿ ಎಲ್ಲ ಇದರಲ್ಲಿ ಮಲ್ಕೊಳ್ಳೋದು, ಈ ಥರ ಮಾಡಿಕೊಂಡು ಬಂದ್ವಿ.
ಓ ಓಕೆ. ಹ್ಮ್ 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 ಹ್ಮ್
ಆಮೇಲೆ ಈ ಜೀಪ್ ಕೂಡ ಅಷ್ಟೇ ಭಾಳ ಚೆನ್ನಾಗಿತ್ತು. ಇಲ್ಲಿಗೆ ಮೂರು ಸಾವಿರ ಕಿಲೋಮೀಟ್ರ್ ಹೋದ್ವಿ ನಾವು.
ಹೋಗಿದೆ.
ಸೊ ಇದರಲ್ಲಿ ನಮ್ಮ ಅಡುಗೆ ಮಾಡೋ ಸಾಮಾನುಗಳು ಸಫಲ ಇದರೊಳಗಿತ್ತು, ಭಾಳ ಪವರ್ಫುಲ್.
ಹ್ಮ್ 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 ಸೊ ನೀವು ಕಂಪ್ಲೀಟ್ಲಿ ಕಸ್ಟಮೈಸ್ ಮಾಡಿರುವಂಥದ್ದು ಇದು, ನೀವೇ ಪೇಂಟಿಂಗ್ ಮಾಡಿರ್ತೀರಾ ಸರ್ ಇದು?
ಹೌದು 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 ಹೌದು.
ಓಕೆ. ಸೊ ಇದ್ರಲ್ಲಿ ಹಾಗಾದ್ರೆ ಅಷ್ಟು ಜನ ಮಕ್ಕಳು ಅಲ್ವಾ?
ಬಟ್ ಒಳಗೆ ಮೂವತ್ತೈದು ಮಕ್ಕಳು ಮೇಲೆ ಕೆಳಗೆ ಅಡಿಯಲ್ಲಿ ಎಲ್ಲ ಕಡೆ ಮಲ್ಕೊಳ್ಳೋದು ನೈಟಲ್ಲಿ.
ಹ್ಮ್
ಆಮೇಲೆ ಅಫ್ಕೋರ್ಸ್ ನಾವು ದೇವಸ್ಥಾನಗಳಲ್ಲಿ, ಮಸೀದಿಗಳಲ್ಲಿ, ಆಮೇಲೆ ಚರ್ಚ್ಗಳೆಲ್ಲ ಎಲ್ಲ ಕಡೆ ಇದ್ವಿ. ಬಟ್ ಇದೊಂಥರ ಸಪೋರ್ಟ್ ವೆಹಿಕಲ್.
ಹ್ಮ್ ಹ್ಮ್
ಈಗ ಸೈಕಲ್ಗಳು ಪಂಚರ್ ಆಗೋದು, ನಾನು ನೈಟಲ್ಲಿ ಓಡಿಸ್ತಾ ಇದ್ದೆ.
ಇದನ್ನ ಯಾರು ಓಡಿಸ್ಕೊಂಡು ಬರ್ತಾ ಇದ್ರು ಅಂತ ಹೇಳಿ? ಹ್ಮ್
ಬೇರೆ ನಮ್ಮ ಮೂರು ಹುಡುಗರು ಡ್ರೈವರ್ಸು, ಬೆಳಿಗ್ಗೆ ಅವರು ಓಡಿಸೋರು, ಸಾಯಂಕಾಲ ನಾನು ನೈಟಲ್ಲಿ ನಾನು ಓಡಿಸ್ತಾ ಇದ್ದೆ.
ಓಕೆ ಓಕೆ.
ಬೆಳಿಗ್ಗೆ ಹೊತ್ತು ನಾನು ಸೈಕಲ್ ಹೊಡೆದ್ಬಿಟ್ಟು ಸಾಯಂಕಾಲದ ಹೊತ್ತು ಇದನ್ನು ನೈಟ್ ಡ್ರೈವರ್.
ಓ Super sir.
ಹೌದು. ಇವತ್ತು ಕೂಡ ನನಗೆ ಆಶ್ಚರ್ಯ, ನಾವು ಮಾಡಿದ್ವಾ ದುಡ್ಡಿಲ್ಲದೆ ನಾವು ಅದನ್ನು ಮಾಡಿದ್ವಿ.
ಹ್ಮ್ ಹ್ಮ್ ಓಕೆ.
ನಾವು ಬೆಂಗಳೂರಿಂದ ನಾವು ಹೊರಟಾಗ ಮೂರು ಸಾವಿರ ರೂಪಾಯಿ ಜೋಬಲ್ಲಿತ್ತು ಮೂವತ್ತೈದು ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ದಾರಿ ಉದ್ದಕ್ಕೂ ನಾಟಕಗಳು, ಹಾಡುಗಳು ಹೇಳ್ತಾ ಹೇಳ್ತಾ ದುಡ್ಡು ಕಲೆಕ್ಟ್ ಮಾಡಿ ಇದು ನಿಜಕ್ಕೂ ಒಂದು ಶ್ರೀಸಾಮಾನ್ಯರ ಜನರ ಒಂದು ಆಂದೋಲನೆ ಆಯಿತು.
ಓಕೆ.
ಈಗ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಮಾಡಿದ್ರು.
ಹ್ಮ್ <laughs> ನೀವು ಅವತ್ತೇ ಮಾಡಿದ್ರಿ.
ಹತ್ತು ವರ್ಷಕ್ಕೆ ಹಿಂದೆ ನಾವು ಎಲ್ಲ ಇದೆಲ್ಲ ಮಾಡಿ ಮಾಡಿದ್ವಿ.
<laughs>
ಬಟ್ ನಿಜಕ್ಕೂ ನೀವು ಇಂಡಿಯಾ ಡಿಸ್ಕವರ್ ಮಾಡಬೇಕು ಅಂದರೆ ಇಂಡಿಯಾ ಸೈಕಲ್ ಮಾಡಬೇಕು, ಹೋಗ್ಬೇಕು.
ಹ್ಮ್ ಹ್ಮ್
It's beautiful.
hmm
ಅದು ನಾನು ಏನು ಅರ್ಥ ಮಾಡಿಕೊಂಡೆ ಈ ಒಂದು ಚಳುವಳಿಯಲ್ಲಿ, ಭಾರತದಲ್ಲಿ ಯಾರಿಗೂ ಈ ಯುದ್ಧ ಬೇಕಿಲ್ಲ, ಎಲ್ಲ ಭಾಳ ಶಾಂತಿಯುತ ಜನ.
ಹ್ಮ್
ಅದಕ್ಕೆ ನಾನು ಹೇಳೋದು, ಭಾರತ ಭಾರಿ ದೊಡ್ಡ ದೇಶ, ಬ್ಯೂಟಿಫುಲ್ ಕಂಟ್ರಿ.
ಹ್ಮ್ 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 ಸೊ ನೀವು ನೋಡಿ ಮತ್ತೆ ಈ ಮಾತನ್ನ ಹೇಳ್ತಿರುವಂತದ್ದು ಅಲ್ವಾ?
ಹೌದೌದು. ಯಾಕಂದ್ರೆ ನಾನು ಕರ್ಕೊಂಡು ಹೋಗಿದ್ದು ಬೀದಿ ಮಕ್ಕಳನ್ನ, ಇವರು ಶಾಲೆಗೆ ಹೋಗಿರಲಿಲ್ಲ, ಅವರಿಗೆ ಜಾಗ್ರಫಿ ಹಿಸ್ಟ್ರಿ ಎಲ್ಲ ಭಾರತ ತೋರಿಸ್ಕೊಂಡು ತೋರಿಸ್ಕೊಂಡು ಹೇಳ್ಕೊಟ್ಟಿವಿ ಅವರಿಗೆ.
ಹ್ಮ್ ಓಕೆ. ಹ್ಮ್
ನೋಡು, ಇಲ್ಲೇ ಬ್ಯಾಟ್ಲ್ ಆಫ್ ಪಾನಿಪಟ್ ಇಲ್ಲಾಯ್ತು, ಜಲಿಯನ್ ವಾಲಾ ಬಾಗ್ ಹಿಂಗಾಯ್ತು, ತಾಜ್ ಮಹಲ್ ಒಳಗೇನೆ ಸೈಕಲ್ ಮಾಡ್ಕೊಂಡು ಹೋಗಿದ್ದೀವಿ ನಾವು.
ಹ್ಮ್ ಹ್ಮ್
ಹೌದು.
ಓ ಸೂಪರ್. ಹ್ಮ್ ಹ್ಮ್ Hmm hmm great sir. So main ಆಗಿ ಈ ಪ್ಲೇಸ್ ತುಂಬಾ ಡಿಫ್ರೆಂಟ್ ಆಗಿದೆ ಸರ್.
ಹಾಂ,
ಇದೇನಿದು ಕಂಬಗಳು ಹಾಕಿದ್ದೀರಾ, ಏನಿದ್ರ ಹಿಂದಿನ ಕಥೆ?
ಈ ಪಿ ಇದು ಪೀಸ್ ಡೋಮ್ ಅಂತ ಹೇಳ್ಬಿಟ್ಟು. ಸೊ ಇದು ಒಂಬತ್ತು ಪೀಸ್ನ ಅಟ್ಯಾಚ್ ಆದರೆ ಒಂದು ಪೀಸ್ ಆಗುತ್ತೆ.
ಓಕೆ ಹ್ಮ್ ಹ್ಮ್
ಜಪಾನ್ನಲ್ಲಿ ಆ ಬಾಂಬ್ ಬಿತ್ತಲ್ಲ, ಅದು ಗೆಂಬಾಕು ಡೋಮ್ ಅಂತಿದೆ.
ಓಕೆ ಹ್ಮ್ ಹ್ಮ್
ಆ ಡೋಮ್ನ ಉದಾಹರಣೆ ಇಟ್ಕೊಂಡು ಮಾಡಿದ್ದೀನಿ. ಅದು ಹಂಗೆ ಇಟ್ಟಿದ್ದಾರೆ. ಮೊದಲನೇ ಅಣು ಬಾಂಬ್ ಅಲ್ಲೇ ಬಿತ್ತು.
ಹ್ಮ್ ಹ್ಮ್
ಸೊ ಅದನ್ನೇ ಮಾಡಿದ್ದೀನಿ. ಇದರ ಉದ್ದೇಶ ಅಂದರೆ ಐದು ಸಾವಿರ ವರ್ಷಗಳ ಹಿನ್ನೆಲೆನ ಇದ್ರ ಒಳಗೆ ಆ ಕ್ಯಾನ್ವಾಸ್ ಹಾಕ್ಬಿಟ್ಟು ಪೇಂಟ್ ಮಾಡ್ತೀನಿ.
ಹ್ಮ್ ಓ
ಹೊರಗೆ ಬಂದ್ಬಿಟ್ಟು ಮಕ್ಕಳನ್ನ ಮಾಡ್ಬೋದು. ಆ ಕ್ಯಾನ್ವಾಸ್ ಎಲ್ಲ ಒಳಗಿದೆ, ಮಡ್ಸಿಟ್ಟಿದ್ದೀವಿ ಅದನ್ನು.
ಹ್ಮ್ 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 ಹ್ಮ್
ಹಿಂಗೆ ಹಾಕಿದ್ರೆ ಅದು ಭಾರಿ ಬ್ಯೂಟಿಫುಲ್ ಆಗಿದೆ. ಒಳಗೆ ಬಂದು ನಿಂತ್ಕೊಂಡ್ರೆ ಐದು ಸಾವಿರ ವರ್ಷಗಳ ಚರಿತ್ರೆನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಓ ಓಕೆ ಹ್ಮ್ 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 ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಸರ್.
ಹೌದು ಹೌದು.
ಇಲ್ಲೊಂದು ಪೀಸ್ ಆಫ್ ಸ್ಕಲ್ಪ್ಚರ್ ಇದೆ ಸರ್, ಇದ್ರದ್ದು ಏನಿದು?
ಇದು ನಾನು ವಿ ಇದು ಈ ಸರಿ ಪ್ಯಾಲೆಸ್ಟೀನಲ್ಲಿ ಬೆತ್ಲೆಹೆಮಲ್ಲಿ ಜೀಸಸ್ನ ಹುಟ್ಟಿದ ಜಸ್ ಜನ್ಮಸ್ಥಳದಲ್ಲಿ ಅದು ಆ ಕ್ರಿಬ್ ಮಾಡಲ್ಲ. ಸೊ ನಾನೇನು ಮಾಡಿದೆ, ಆ ಕ್ರಿಬ್ the broken crib ಅಂತ ನಾನು ಮಾಡಿದೆ. ಸೊ ಅಲ್ಲಿ ಏನು ಮಾಡಿದೆ, ಬೆತ್ಲೆಹೆಮಲ್ಲಿ ಬಾಂಬ್ ಆಗಿರೋ ಪೀಸ್ಗಳನ್ನ ತಂದ್ಬಿಟ್ಟು ಆ ಒಂದು ಕ್ರಿಬ್ ಮಾಡಿದ್ರು. ಕ್ರಿಬ್ ಅಂತ ಹೇಳಿದ್ರೆ ಯೇಸು ಇರ್ತಾನೆ, ಅವ್ರ ತಾಯಿ ಮೇರಿ ಇರ್ತಾಳೆ, ಆಮೇಲೆ ಜೀಸಸ್ ಇರ್ತಾರೆ. ಸೊ ಇದೆಲ್ಲ ಪೀಸ್ ಪೀಸ್ ಆಗೋಗಿದೆ ಬಾಂಬ್ ಮಾಡಿ.
ಓಕೆ
ಸೊ ಇದು ಭಾಳ ಮುಖ್ಯವಾದ ನನ್ನ ಸ್ಕಲ್ಪ್ಚರ್ ಇದು, the broken crib ಅಂತ ಹೇಳ್ಬಿಟ್ಟು.
ಇದು ಇರೋದೇ ಅದೇ ತರ ಹಾಗೆ.
ಹೌದು ಹೌದು ಹೌದು, ಹಾಗೆ ಮಾಡಿದ್ದೀನಿ ಇದನ್ನು. ಅಲ್ಲಿ ಕೂಡ ಅಷ್ಟೇ, ಎಲ್ಲ ಒಡೆದು ಕೈ ಕೈಯಲ್ಲೆಲ್ಲ ಒಡೆದಾಗ್ಬಿಟ್ಟಿಲ್ಲ, ಕೊಂದಾಕ್ಬಿಟ್ಟಿದಾರಲ್ಲ.
ಹ್ಮ್ Okay
So that is a sculpture ಮಾಡಿದ್ದೀನಿ ನಾನು.
ಸೊ ಮೇಯ್ನ್ ಆಗಿ ಸರ್, ಇಷ್ಟು ಸ್ಟ್ಯಾಚುಗಳು, ಟೈಗರ್ ಸ್ಟ್ಯಾಚ್ಯೂಸ್ಗಳು, ಸೊ ಏನಕ್ಕೆ ಇದು ಎಕ್ಸಿಬಿಷನ್ ಇಡಕ್ಕೆ ಮಾಡ್ತಾ ಇದ್ದೀರಾ ನೀವು, ಅಥವಾ ಇದ್ರ ಬಿಹೈಂಡ್ ವರ್ಕ್ ಯಾವ ತರ ಇರುತ್ತೆ ಅಂತ?
ಇದು ಹಿನ್ನೆಲೆ ಏನು ಅಂತ ಬಿಟ್ಟು.
ಹ್ಮ್
ಸೊ ಇದು ಏನು ಹೇಳಿದ್ರೆ, ಈ ಹತ್ತೊಂಬತ್ತು ನೈನ್ಟೀನ್ ಹಂಡ್ರೆಡಲ್ಲಿ ಭಾರತದಲ್ಲಿ ಮೂವತ್ತು ಸಾವಿರ ಹುಲಿಗಳಿತ್ತು.
ಹ್ಮ್ ಹ್ಮ್ ಹ್ಮ್
ಈ ಬ್ರಿಟಿಷರ್ಸು ಮತ್ತು ರಾಜಗಳು ಇದನ್ನು ಕೊಂದು ಕೊಂದು ಈಗ ಮೂರು ಸಾವಿರದ ಒಂದು ನೂರು ಹುಲಿಗಳಾಗಿದೆ.
ಓಕೆ ಹ್ಮ್ ಹ್ಮ್
ಈಗ ನಮ್ಮ ಫಾರೆಸ್ಟ್ ಲಾ ಏನು ಹೇಳುತ್ತೆ, ನಮ್ಮ ಈ ಟ್ರೋಫೀಸ್ ಅಂತ ಏನು ಹೇಳ್ತೀವಿ ಅಂದರೆ ಸ್ಟಫ್ ಮಾಡಿ ಇಟ್ಟಿರ್ತಾರಲ್ಲ ಮ್ಯೂಸಿಯಂ, ಇದೆಲ್ಲ ಸುಟ್ಟಾಕಬೇಕು ಅಂತ ಸುಮಾರು ಸುಟ್ಟಾಕಿದ್ರು.
ಹ್ಮ್ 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 ಹ್ಮ್
ಆ ಸುಡೋಕ್ಕೆ ಮುಂಚೆ ನಾನೇನು ಕೇಳಿದೆ, ಈ ಹುಲಿಗಳು ನಾನು ಕೊಟ್ಟರೆ ನಾನು ಅದನ್ನು ಕಾಪಿ ಮಾಡ್ಕೊಳ್ತೀನಿ, ಯಾಕಂದರೆ ನಮ್ಮ ಮಕ್ಕಳು ದೊಡ್ಡೂರಾಗಷ್ಟರಲ್ಲಿ ಹುಲಿಗಳೇ ಇರಲ್ಲ, ಬರೀ ಅವರಿಗೆ ಚಿತ್ರಗಳನ್ನ ಮಾತ್ರ ತೋರಿಸ್ಬೇಕು, ನೋಡಿ ಪಾಪು ಹುಲಿಗಳು ಹಿಂಗಿತ್ತು ಅಂತ.
ಓ ಹ್ಮ್ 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 ಹ್ಮ್
ಸೊ ಆ ಪ ತಗೊಂಡು ನಾನು ನಿಜವಾದ ಹುಲಿ ದೇಹದಿಂದನೇ ಇದನ್ನು ಕಾಪಿ ಮಾಡಿರೋದು.
ಓಕೆ ಹಾ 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 ಸೊ ಇದು ಮೇಯ್ನ್ ಆಗಿ ಕಾಪಿ ಮಾಡಿರುವಂಥದ್ದು.
ಸೊ ಅದು ಭಾಳ ಇಂಪಾರ್ಟೆಂಟು. ಎಲ್ಲ ಹೌದು, ಎಲ್ಲ ಎಲ್ಲ ಕೂಡ ಇದು ಮೋಲ್ಡು, ಇದೇ ಮೇಯ್ನ್ ಮೋಲ್ಡು.
ಹ್ಮ್ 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 ಓಕೆ ಹ್ಮ್
ಆ ಮೋಲ್ಡಲ್ಲಿ ಇದನ್ನು ನಾವು ತೆಗೆದಿರೋದು. ಸೊ ಒಂದು ಮಾಸ್ಟರ್ ಮೋಲ್ಡ್, ಇದು ಮಾಸ್ಟರ್ ಮೋಲ್ಡು.
ಹ್ಮ್ ಹ್ಮ್ ಹ್ಮ್
ಮಾಸ್ಟರ್ ಮೋಲ್ಡ್ ಮಾಡಿದ್ರೆ ಎಷ್ಟು ಕಾಪೀಸ್ ಬೇಕಾದ್ರೆ ನಾನು ಮಾಡ್ಬೋದು.
ಓಕೆ ಓಕೆ ಅಂದ್ರೆ ರಿಯಲ್ ಟೈಗರ್ ಅನ್ನು ನೀವು ಪಕ್ಕದಲ್ಲಿ ಇಟ್ಕೊಂಡು ಹ್ಮ್ ಹ್ಮ್ ಅದ್ರ ಮೇಲೆ ಮಾಡ್ಕೊಂಡಿರೋದು.
ಹಾಗಾಗಿ ರಿಯಲ್ ಟೈಗರ್ ಇಲ್ಲ ಪಕ್ಕದಲ್ಲ, ಅದ್ರ ಮೇಲೇ. ಹೌದು, ಅದ್ರ ಮೇಲೇ ಆ ಬಾಡಿ ಮೇಲೇ ತೆಗೆದು.
ಓಕೆ
ಸೊ ಹಾಗಾಗಿ ಇದು ರಿಯಲ್ ಟೈಗರ್ನ ಬಾಡಿನೇ ಅದು.
ಓ ಓಕೆ ಹ್ಮ್ ಹ್ಮ್
ಒಂದು ರಿಯಲ್ ಟೈಗರ್ ಹೇಗಿದೆಯೋ ಇದು ರಿಯಲ್ ಟೈಗರ್. ನೀವು ಟಚ್ ಮಾಡಿದ್ರೆ ಒಂಬತ್ತು ಅಡಿ ನೋಡಿ ಅಲ್ಲಿವರೆಗೂ, ಭಾಳ ತುದಿವರೆಗೂ, ಭಾಳ ಪವರ್ಫುಲ್ ಅದು.
ಹ್ಮ್ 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 ಹ್ಮ್
ಹಾಗಾಗಿ ನನ್ನ ಐಡಿಯಾ ಅಂತೇಳಿದ್ರೆ ಮಕ್ಕಳಿಗೆ ಎಲ್ಲ ಕಡೆ ತಗೊಂಡು ಹೋಗ್ತೀನಿ.
ಹ್ಮ್ ಹ್ಮ್
ಅಯ್ಯೋ ಮಕ್ಕಳು ಅಷ್ಟು ಪ್ರೀತಿ ಆದ್ಮೇಲೆ ಕೂತ್ಕೊಳ್ಬೇಕು ಅಂದರೆ ಸುಮಾರು ಎರಡು ಸಾವಿರ ಮಕ್ಕಳು ಇದ್ಮೇಲೆ ಕೂತಿದ್ದಾರೆ ಈಗ.
ಹಾ ಹ್ಮ್ ಓಕೆ ಸೊ ಇದರ ಪ್ರಿಪರೇಷನ್ ಬಗ್ಗೆ ಹೇಳಿ ಸರ್, ಇದು ಯಾವ ತರ ಮಾಡಿದ್ರೆ?
ಭಾಳ ಬಿಡು. ಇದು ಬಂದ್ಬಿಟ್ಟು ಫೈಬರ್ ಗ್ಲಾಸಲ್ಲಿ ಮಾಡಿರೋದು.
ಓಕೆ.
ಓಕೆ, ಈ ಫೈಬರ್ ಗ್ಲಾಸ್ ಮೆಟೀರಿಯಲ್ಲು ಅದು ಲಿಕ್ವಿಡ್ ಅದ್ರ ಮೇಲೆ ಹಾಕಿದಾಗ ಅದು ಹಾರ್ಡ್ನಾಗೋಗುತ್ತೆ.
ಇದು ಅರೌಂಡ್ಲಿ ಎಷ್ಟು ದಿನ ತಗೊಳತ್ತೆ ಸರ್ ಪ್ರಿಪರೇಷನ್?
ಪ್ರಿಪ್ರೇಷನ್ ಮಾಡೋಕ್ಕೆ ಕಾಪೀಸ್ ತೆಗಿಯೋಕ್ಕೆ ಒಂದು ತ್ರೀ ಅವರ್ಸಲ್ಲಿ ಆಗುತ್ತೆ.
ಓಕೆ.
ಭಾರಿ ಕಷ್ಟ ಅಂದರೆ ಈ ಮಾಸ್ಟರ್ ಮೋಲ್ಡ್ ಮಾಡೋದೇ ಕಷ್ಟ. ಆ ಮಾಸ್ಟರ್ ಮೋಲ್ಡ್ ಮಾಡಿಬಿಟ್ರೆ ಒಂದು ಭಾಳ ಇದು ಲೆಬೋರಿಯಸ್ ಪ್ರೋಸೆಸ್ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ವ್ಯಾಕ್ಸ್ ಅಪ್ಲೈ ಮಾಡಬೇಕು, ಪೀಸ್ ಪೀಸ್ ಪೀಸಾಗಿ ಮಾಡಿ ಆಮೇಲೆ ಜಾಯಿನ್ ಮಾಡಬೇಕಾಗಿರುತ್ತೆ ಅದನ್ನು.
So totally one week,
ಒಂದು ಪೀಸ್ ಮಾಡೋಕೆ ಒಂದು ದಿನ ಓಕೆ.
ಒಂದು ದಿನದಲ್ಲಿ ಆಗುತ್ತೆ.
ಎಸ್ ಎಸ್ ಒಂದು ದಿನದಲ್ಲಿ ಎರಡು ಕಾಪಿ ಮಾಡಕ್ಕೆ ಬಿಡ್ತೀವಿ ನಾವು.
ಓಕೆ.
ಬಟ್ ಈ ಮಾಸ್ಟರ್ ಮೋಲ್ಡ್ಸ್ ಇದೆಯಲ್ಲ ನೋಡಿ, ಈ ಎರಡು ನೋಡಿ, ಇದು John Devaraj ಮಾಡಿ, ಇದು ಎರಡು ಮಾಸ್ಟರ್ ಮೋಲ್ಡ್.
ಹ್ಮ್ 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 ಹ್ಮ್
ಇದು ಒಳಗೆ ಮಾಸ್ಟರ್ ಮೋಲ್ಡ್ ಇದೆ.
ಓ ಹ್ಮ್
ಇದು ಸುಮ್ಮನೆ ತೆಗೆದು ತೆಗೆದು ದೋಸೆ ಮಾಡ್ದಂಗೆ ಇದು ಅಷ್ಟಾಗುತ್ತೆ.
ಓ ಹ್ಮ್ ಹ್ಮ್ ಹ್ಮ್
ಬಟ್ ಸ್ವಲ್ಪ ಮೆಸ್ಸಿ ಜಾಬ್, ಯಾಕಂದರೆ ಎಲ್ಲ ಅದು ವಾಸನೆ ಬ ಸ್ಮೆಲ್, ಆಮೇಲೆ ಭಾಳ ಟಾಕ್ಸಿಕ್ ಆಗಿರುತ್ತೆ. ಇದು ನಮ್ಮ ವರ್ಕಿಂಗ್ ಹ್ಯಾಸರ್ಡ್ ಆಗಿರುತ್ತೆ. ಬಟ್ ನನಗೆಲ್ಲ ಮಾಧ್ಯಮದಲ್ಲಿ ಕೆಲಸ ಮಾಡೋದು ಅಂದರೆ ಕಲ್ಲಲ್ಲೇ ಕೆಲಸ ಮಾಡೋದು.
ಹ್ಮ್
ಅದು ನಿಮಗೆ ಡೆಮಾನ್ಸ್ಟ್ರೇಟ್ ಮಾಡ್ತೀನಿ. ಅದು ಅಲ್ಯೂಮಿನಿಯಂ ಮೆಟಲ್ ಒಂದು ಇದು ಮಾಡ್ತಾಯಿದ್ದೀನಿ, ವರ್ಕ್ ಮಾಡೋಣ. ಓಕೆ, ಈಗ ನಾನು ನಿಮಗೆ ಈ ಫೈಬರ್ ಗ್ಲಾಸ್ ಪ್ರೋಸೆಸ್ನ ತೋರಿಸ್ತಾ ಇದ್ದೀನಿ. ಇದು ಈ ಇದು ಬಂದು this the master mould.
Hmm hmm
First ಈ ಥರ ಪ್ಲಾಸ್ಟರ್ ಆಫ್ ಪ್ಯಾರಿಸಲ್ಲಿ ಮಾಡ್ತೀನಿ.
ಓಕೆ. ಹ್ಮ್
ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾಡಾದ್ಮೇಲೆ ಅದ್ರ ಮೇಲೆ ಒಂದು ಮೋಲ್ಡ್ ತೆಗಿತೀನಿ ನೋಡಿ ಒಳಗೆ.
ಹ್ಮ್ ಹ್ಮ್ ಹ್ಮ್
It's it's a mould. ಈ ಮೋಲ್ಡ್ ಆದಮೇಲೆ ಅದನ್ನು ನೋ ಎಲ್ಲ ಬಿಚ್ಚಿಬಿಟ್ಟು ಈ ಫೈಬರ್ ಗ್ಲಾಸನ್ನ, ಈ ರೆಸಿನ್ ಇದೆ, ಇದು ಇದು ಲಿಕ್ವಿಡ್ ಇದು, ಇದಕ್ಕೆ ಕೆಮಿಕಲ್ಸ್ ಹಾಕ್ಬಿಟ್ಟು ಇದು ಒಳಗೆ ಹಿಂಗೆ ಇಟ್ಟರೆ, ಹಿಂಗೆ ಒಳಗೆ ಇಟ್ಬಿಟ್ಟು ಅದನ್ನು ನಾವು ರೆಸಿನ್ ಮಿಕ್ಸ್ ಮಾಡಿದ್ರೆ ಅದು ಹಾರ್ಡನ್ ಆಗಿದ ತಕ್ಷಣ ಈ ಕಡೆಯಿಂದ ಬಂದಾಗ ಒಂದು ಕಾಪಿ ಬರುತ್ತೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನಮ್ಮ ಹೆಲ್ಮೆಟ್ಸ್ ಎಲ್ಲ ಹತ್ರ ಅಂತ ಹೇಳಿದ್ರೆ ಹೆಲ್ಮೆಟ್ಸನ್ನು ಹಿಂಗೆ ಮಾಡೋದು.
ಹ್ಮ್ ಹ್ಮ್
ಹೆಲ್ಮೆಟ್ ಹೆಂಗೆ ಮಾಡ್ತೀವಿ ಅಂದರೆ same process, master mould, next ಇದರಲ್ಲಿ ಕಾಪಿ ಮಾಡೋದು, ಆದಮೇಲೆ so I can make hundreds of copies.
okay. ಹ್ಮ್ ಹ್ಮ್ Okay.
So first mould ಹಿಂಗೆ ಮಾಡಿದ್ದು ನಾನು. ಸೊ ಆ ಹುಲಿ ಇದು ಯೂಸ್ ಮಾಡ್ಬೋದು, ಹೆಲ್ಮೆಟ್ ಈ ಥರ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ಎಲ್ಲ ಇದು okay, but resin fibre glass ಬಂದ್ಬಿಟ್ಟು ಭಾಳ ಪ್ರಾಬ್ಲಮ್ಯಾಟಿಕ್ ಎಕ್ಸ್ಪೀರಿಯನ್ಸ್.
ಸೊ ಇಷ್ಟೆಲ್ಲ ನೋಡಿದ್ಮೇಲೆ ನಾನು ಒಂದು ಪ್ರಶ್ನೆ ಕೇಳಲೇಬೇಕು ಸರ್, <laughs> ಏನಂದ್ರೆ ಫ್ಯಾಮಿಲಿ ಸಪೋರ್ಟ್ ಯಾವ ಥರ ಇದೆ ಅಂತೇಳಿ. ಸೊ ಮ್ಯೂಸಿಕ್ ನೋಡಿ ಅಥವಾ ನಿಮ್ಮ ಫ್ಯಾಮಿಲಿ ಅಂದ್ರೆ ನಿಮ್ಮ ವೈಫ್ ಲವ್ ಮ್ಯಾರೇಜ್ ಆಗಿತ್ತಾ, ಅದು ಏನು, ಹೇಗೆ ಬಿದ್ರು ಫಸ್ಟ್ ಆಫ್ ಆಲ್?
ಹಾಂ, ಮಂಗಳೂರು ನಮ್ಮ ಹೆಂಡತಿ ರೀನಾ ಅವರಲ್ಲಿ ಓದ್ತಾ ಇದ್ದಾಗ ಅವ್ರು ಕೂಡ ಸೋಷಿಯಲ್ ವರ್ಕನ್ನು ಮಾಡಿದೆ, ಎಮ್ ಎಸ್ ಡಬ್ಲ್ಯೂ.
Okay. Hmm okay.
So ನಾವೆಲ್ಲ ಈ ದಾರಿಯಲ್ಲೇ ಹೋಗ್ತಾ ಬಂದ್ವಿ, ನಾವೆಲ್ಲ ಒಂದು ಸಮಾಜ ಸೇವೆ ಅಂತ ಹೇಳ್ಬಿಟ್ಟು.
Hmm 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 ನೀವು ಯಾವಾಗ ಮಂಗಳೂರು ಹೋದ್ರೆ ಅವ್ರು ಯಾವಾಗ ಸಿಕ್ಕಿದ್ರು?
ನಾನು ಈ ಮೀನುಗಾರರ ಒಂದು ದೊಡ್ಡ ಅಧ್ಯಯನ ನಡೀತಾ ಇತ್ತು. ನಾನು ಆ ಅಧ್ಯಯನ ಮಾಡೋಕ್ಕೆ ಮಂಗಳೂರಿಗೆ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್.
ಏನಂತ ಹೇಳಿದ್ರೆ, ನಾಡ ದೋಣಿಯವರ ಜೀವನ ಎಲ್ಲ ಹಾಳು ಹೋಗ್ತಾ ಇತ್ತು ನಮ್ಮ ದೇಶದಲ್ಲಿ. ಅದನ್ನು ಅಧ್ಯಯನ ಮಾಡೋಕ್ಕೆ ನಾವು ಹೋಗಿದ್ದೆ.
ಓಕೆ. ಹ್ಮ್ ಹ್ಮ್.
ಅಲ್ಲಿ ಇವ್ರನ್ನ ಭೇಟಿಯಾದ. ಇವರು ರೋಶನಿಯಲ್ಲಿ ಸೋಷಿಯಲ್ ವರ್ಕ್ ಓದ್ತಾಯಿದ್ರು.
ಓ ಹ್ಮ್ ಹ್ಮ್.
ಓದ್ತಾ ಇದ್ದಾಗ ನಮ್ಮ ನಮ್ಮ ಕನಸುಗಳೆಲ್ಲ ಜೊತೆ ಜೊತೆಗೆ ಬಂದಾಗ ಲವ್ ಅಂತ ಹೇಳಕ್ಕೆ ಬದಲು, ಈ ಕ್ಲಾಸಿಕಲ್ ಲವ್ ಅಂತ ಹೇಳಕ್ಕೆ ಬದಲು ಕ್ಲಾಸಿಕಲ್ ಫ್ರೆಂಡ್ಶಿಪ್ಪೇ ನಮಗೆ ಮೊದಲನೇ ಬಾರಿ ಡೆವಲಪ್ ಆಗಿದ್ದು.
ಓಕೆ. ಹ್ಮ್
ನಮ್ಮ ಒಂದು ಜೀವನದಲ್ಲಿ ಫ್ರೆಂಡ್ಶಿಪ್ಪೇ ನಮಗೆ ಭಾಳ ಇಂಪಾರ್ಟೆಂಟ್. ಇವತ್ತು ಕೂಡ ನಾವು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳೋದು.
ಹ್ಮ್ ಹ್ಮ್ ಸೂಪರ್ ಸರ್.
ಹೌದು.
ಸೊ ನಿಮ್ಮ ಮ್ಯೂಸಿಕ್ ಎಲ್ಲ ಕೇಳ್ತಿದ್ರಾ ಮೇಡಮ್?
ಯಾವ <laughs> ಅವ್ರ ಜೊತೆಗೆ ಹಾಡ್ತಾರೆ ಜೊತೆಗೆ. ಆಮೇಲೆ ಆಕೆ ಟ್ರೇಡ್ ಯೂನಿಯನ್ ಲೀಡರು, ಇಲ್ಲಿ ಕಾರ್ಮಿಕರ ಒಂದು ಚಳವಳಿಗೆ ಪ್ರೆಸಿಡೆಂಟ್ ಆಫ್ ಹಾಸ್ಪಿಟಲ್ ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಲೀಡರ್ ಆಗಿ ಭಾಳಷ್ಟು ಜನರ ಜೀವನದಲ್ಲಿ ಬದಲಾವಣೆ ತಂದು ನಮ್ಮ ಜೀವನ, ನಮ್ಮ ಕುಟುಂಬಗಳೆಲ್ಲ ಹೀಗೆ ಬೆಳವಣಿಗೆ ಆಯಿತು.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್.
ನಮ್ಮ ಮಗಳು ಕೂಡ ಭಾಳಷ್ಟು ಬ್ಯೂಟಿಫುಲ್ ಹಾಡು ಹೇಳ್ತಾಳೆ.
Okay, super sir.
ಹೌದು.
ಸೊ ಈ ಇದ್ರ ಬಗ್ಗೆ ಹೇಳಬೇಕು ಸರ್, ಸಾಕಷ್ಟು ಇನ್ಸ್ಟ್ರೂಮೆಂಟ್ಸ್ಗಳು ಇಲ್ಲಿದೆ. ಸೊ ಇದರ ಹಿಂದೆ ಏನಾದ್ರು ಕಥೆಗಳಿರ್ಬೋದು ಅಲ್ವಾ?
ಎ ಹೋಗಿದ್ದ ಕಡೆ ಎಲ್ಲ ನಾನೇನು ಮಾಡ್ತೀನಿ, ಎಲ್ಲ ಬೇರೆ ಬೇರೆ ದೇಶಗಳಲ್ಲಿ ಹೋಗಿದ್ದ ಕಡೆ ಎಲ್ಲ ನಾನು ಪ್ಲೇ ಮಾಡಿದಾಗ ಜನ ಎಷ್ಟು ಚೆನ್ನಾಗಿ ಪ್ಲೇ ಮಾಡಿ ತಗೊಂಡು ಹೋಗು ಅಂತ ಹೇಳ್ತಾರೆ.
ಸೊ ಇದೆಲ್ಲ ಎಲ್ಲಿದ್ದು? ಹ್ಮ್ ಹ್ಮ್. ಓ
ಸೊ ನಾನು ಇವತ್ತುವರೆಗೂ ಒಂದು ಇನ್ಸ್ಟ್ರೂಮೆಂಟು ನಾನು ದುಡ್ಡು ಕೊಟ್ಟು ತಂದಿಲ್ಲ, ಎಲ್ಲ ನನಗೆ ಗಿಫ್ಟಾಗಿ ಕೊಟ್ಟಿರೋದು.
ಪೇ ಮಾಡಿಲ್ಲ. ಓ ಸೂಪರ್. ಹ್ಮ್ ಹ್ಮ್ ಹ್ಮ್
ಸೊ ಇದು ನೋಡಿ, ಇದು ಸೊ ಇದೇ ತತ್ವ.
ಹ್ಮ್
ಸೊ ನಾನು ನಿಮ್ಗೆ ಹೇಳಿದೆ, ಅಲ್ಲಿ ಸರಿಗಮ ಪದನಿಸ ಪ್ಲೇ ಮಾಡಿದಾಗ ಎಲ್ಲ ಇನ್ಸ್ಟ್ರೂಮೆಂಟ್ ಅದೇ ಪ್ರಿನ್ಸಿಪಲ್ನ ಅಪ್ಲೈ ಮಾಡಬೇಕು.
ಹ್ಮ್ ಹ್ಮ್
ಸೊ ನಮ್ಮ ಜೀವನದಲ್ಲಿ ಭಾಳ ಸೆನ್ಸಿಟಿವ್ ಆಗಿ ಮಾಡ್ತಾ ಹೋಗುತ್ತೆ. ನಮಗೆ ನೋಡಿದಾಗ ಎಲ್ಲ ಸೆನ್ಸಿಟಿವ್ ಲುಕ್ ಔಟ್ಲುಕ್ ಕೊಡುತ್ತೆ.
ಹ್ಮ್ ಕರೆಕ್ಟ್.
ಯಾಕಂದರೆ ಅಷ್ಟು ಸೆನ್ಸಿಟಿವ್.
ಹ್ಮ್ ಹ್ಮ್
ಇದು ಲ್ಯಾಟಿನ್ ಅಮೇರಿಕನಿಂದ ಬಂದಿರೋದು, ಪೆರುವಿಂದ.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಅದ್ಭುತ ಫ್ಲೂಟ್ ಇದು, ಪ್ಯಾನ್ ಫ್ಲೂಟ್ ಅಂತ
ಹ್ಮ್ ಹ್ಮ್.
ಹಾಗೆ ಹೋಗ್ತಾನೆ.
ಸೊ ಬ್ರೀದಿಂಗ್ ಕಂಟ್ರೋಲೇ ಇದರಲ್ಲಿ ಮೈನ್ ಇಂಪಾರ್ಟೆಂಟ್ ಅಲ್ಲ?
ಎಲ್ಲ ಬ್ರೈದ್ ಬ್ರೆತ್ ಕಂಟ್ರೋಲಲ್ಲಿ ಮ್ಯಾಂಡೋಲಿನ್ ಇದು.
ಹ್ಮ್ ಹ್ಮ್ ಹ್ಮ್
ಮ್ಯಾಂಡೋಲಿನ್ ಭಾಳ ಫೇಮಸ್ ಗ್ರೀಸಿಂದ.
ಹ್ಮ್
ಹಿಂಗಿದೆ, ಭಾಳ ಬ್ಯೂಟಿಫುಲ್ ಇನ್ಸ್ಟ್ರೂಮೆಂಟ್ಸ್ ಅಂತೂ ಇದು.
ಹ್ಮ್ ಹ್ಮ್.
ಒಂದು ರೀತಿ ನೀವು ನಾನು ಕೇಳಿದ್ರಿ ದುಡ್ಡು ಇದೆಯಾ ಅಂತ, ದುಡ್ಡಿಲ್ಲ ಆದರೆ ನಾನು ಶ್ರೀಮಂತಿಗೆ ಅಂತೂ ಅದು ಮೀರ್ಸೋಕ್ಕೆ ಆಗಲ್ಲ.
ಕಲಾ ಶ್ರೀಮಂತಿಕೆ ಇದೆ ಅಂತಾನೆ ಹೇಳ್ಬೋದು ಅಲ್ವಾ?
ಹೌದು ಹೌದು ಹೌದು. ರೈನ್ ಕ್ಯಾಚರ್ ಮೆಲ್ಲ ಟರ್ನ್ ಮಾಡಿ.
ಟರ್ನ್ ಮಾಡಿ.
ವಾವ್.
ಟರ್ನ್ ಮಾಡ್ತಾ ಇದ್ರೆ ಫುಲ್ ಮೆಡಿಟೇಷನ್ ಆಗ್ತಾ ಹೋಗುತ್ತೆ.
ಹ್ಮ್
ಹೊಳೆ ಹೊಳೆಯಲ್ಲಿ ನೀರು ಹೋಗ್ದಂಗೆ ಕಾಣ್ತಾ ಇಲ್ಲ?
ಕರೆಕ್ಟ್. ಹಾ.
ಇದು ಒಡೆದೋಗಿದೆ, ಇದು
ಹ್ಮ್
ಚೆನ್ನಾಗಿದೆ.
ಇದೆಂತ ಸರ್?
ಇದರಲ್ಲಿ ಇವು ನೋಡಿ ಏನಾಗಿದೆ, ಇಲ್ಲಿ ಮುಳ್ಳುಗಳನ್ನ ಚುಚ್ಚಿದ್ದಾರೆ ನೋಡಿ ಒಳಗೆ.
ಹ್ಮ್
ಈ ಮುಳ್ಳುಗಳ ಒಳಗೆ ಅದೆಲ್ಲ ಬೀಜಗಳು ಹಾಕಿದ್ದಾರೆ. ಆ ಬೀಜಗಳ ಮೇಲೆ ಬಿದ್ದಾಗ ಈ ಥರ ಸೌಂಡ್ ಬರ್ತಾ ಇದೆ.
ಹ್ಮ್ ಹ್ಮ್
ಹೌದು,
ಹ್ಮ್ ಮಳೆ ತರ. ಸೂಪರ್.
ಬ್ಯೂಟಿಫುಲ್.
ಇದೆಲ್ಲಿಂದು ಸರ್?
ಕೇರಳದಿಂದ ಇದು.
ಕೇರಳದಿಂದ. ಓಕೆ. ಹ್ಮ್
ಅವನಿಗೂ ಪ್ಲೇ ಮಾಡ್ಬೋದು ನೋಡಿ,
<laughs> ಎಲ್ಲೆಲ್ಲೂ ಮ್ಯೂಸಿಕ್.
ತಾಳ ಕೇಳೋದು.
ಹ್ಮ್ ನೈಸ್.
ಬಸವಣ್ಣ ಇವನು ಯಾರೋ, ಇವನು ಯಾರವ್ವ ಅಂತ ಕೇಳಿದ್ದೀರಯ್ಯ, ಇವನು ನಮ್ಮವ್ವ ಅಂತ ಹೇಳಿರಯ್ಯ ಅಂತ ಬಸವಣ್ಣನ ಏನು ಮಾಡ್ತಾ ಇದ್ದೀನಿ, ಈ ಯುವಕರಿಗೆ ಮಕ್ಕಳಿಗೆ ಇದನ್ನು ಸೇರಿಸ್ಬೇಕು ಅಂಥೇಳಿ
ಹ್ಮ್ ನಮ್ಮವ ನಮ್ಮವ ಅಂತ. ಹ್ಮ್ ಹ್ಮ್
ಈ ಒಂದು ಸಂದೇಶ ಸೇರಿಸ್ಬೇಕು ಅಂತ ಈ ಹಾಡು. ಹ್ಮ್ ಇವನಾರವ್ವ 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 ಎಂದು ಕೇಳದೀರಯ್ಯ, ಇವನು ಆರವ್ವ ಇವನಾರವ್ವ ಇವನಾರವ್ವ ಎಂದು ಕೇಳದೀರಯ್ಯ, ಇವನು ನಮ್ಮವ್ವ ಇವನು ನಮ್ಮವ್ವ ಇವನು ನಮ್ಮವ್ವ ಎಂದು ಹೇಳಿರಯ್ಯ. ಕೂಡಲ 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 ಸಂಗಮ ದೇವಾ, ಕೂಡಲ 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 ಸಂಗಮ ದೇವಾ. ಬದುಕಿನ ಬಂಡಿಯು ಹೊರಟಿತು, ದೂರ ದೂರ ಸೇರಿತು, ಮತ್ತೆ ಬರುವೆ ನಿನ್ನೊಡನೆ ನನ್ನ ಸಂಗಾತಿಯೇ, ನಿನಗೆ ನಾನು ನನಗೆ ನೀನು, ಬದುಕಿನ ಬಂಡಿಲು ಹೊರಟಾಗ ನೀನೇ ನನ್ನ ಸಂಗಾತಿ ಓ ಗೆಳತಿ. ಹಸಿವಿನ ಬಲೆಯಲ್ಲಿ ಬಿದ್ದಾಗ, ಮೈ ಕೈ ಕಾಲು ಎಳೆದಾಗ ನೀನೇ ನನ್ನ ಸಂಗಾತಿ ಓ ಗೆಳತಿ. ಕಾಸು ಇಲ್ಲದೆ ನಡೆದಾಗ, ಮಲ್ಲಿಗೆ ಘಮ ಘಮ ಎಂದಾಗ ನೀನೇ ನನ್ನ ಸಂಗಾತಿ ಓ ಗೆಳತಿ. जब कोई बात बिगड़ जाए, जब कोई मुश्किल पड़ जाए, तुम देना साथ मेरा ओ हमनवा। If you miss the train I'm on, you will know that I'm gone. You can hear the whistle blow a hundred miles, a hundred miles, a hundred miles, a hundred miles. You can hear the whistle blow a hundred.